ನಮಸ್ಕಾರ ವೀಕ್ಷಕರೇ, ದಿನದ ಎಲ್ಲ ಪ್ರಮುಖ ಸುದ್ದಿಗಳನ್ನು ನಿಮಗೆ ತಲುಪಿಸೋ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ವರದಿಗಾರ ಸಂಗಮೇಶ್ ಮುಷಿಗೇರಿ. ಕುಷ್ಟಗಿ ತಾಲೂಕಿನ ಕುಂಬಳಾವತಿ ಗ್ರಾಮದಲ್ಲಿ ನಡೆದ ರಾಜ್ಯ ಮಟ್ಟದ ಟಗರಿನ ಕಾಳಗ ಸ್ಪರ್ಧೆಯಲ್ಲಿ ಕುಷ್ಟಗಿ ಟಗರು ಸೆಣಸಾಡಿ ಅಂದಾಜು ಒಂದು ಲಕ್ಷ ರೂಪಾಯಿ ಬೆಲೆ ಬಾಳುವ ಹೊಸ ಬೈಕ್ ಗೆದ್ದುಕೊಂಡಿದೆ. ಶ್ರಾವಣ ಮಾಸದ ನಿಮಿತ್ತ ಕುಂಬಳಾವತಿ ಗ್ರಾಮದ ಶ್ರೀ ದ್ಯಾಮಾಂಬಿಕಾ ದೇವಿ ದೇವಸ್ಥಾನದ ಆವರಣದಲ್ಲಿ ಇತ್ತೀಚೆಗೆ ರಾಜ್ಯ ಮಟ್ಟದ ಟಗರಿನ ಕಾಳಗ ಓಪನ್ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ರಾಜ್ಯದ ವಿವಿಧ ಕಡೆಯಿಂದ ಎಂಟು ಹಲ್ಲಿನ ನಲವತ್ತಕ್ಕೂ ಹೆಚ್ಚು ಟಗರುಗಳು ಭಾಗವಹಿಸಿದ್ದವು. ನಾಲ್ಕು ಸುತ್ತುಗಳ ಈ ಸ್ಪರ್ಧೆಯಲ್ಲಿ ಬಲಾಢ್ಯ ಎದುರಾಳಿ ಟಗರುಗಳನ್ನು ಕುಷ್ಟಗಿ ಟಗರು ಸೆಣಸಾಡಿ ಮಹಾಬಲಾಢ್ಯ ಎನಿಸಿಕೊಂಡಿತು. ಅಂತಿಮ ಸುತ್ತಿನ ಸ್ಪರ್ಧೆಯಲ್ಲಿ ಗುಡದೂರಿನ ಬಲಿಷ್ಠ ಟಗರಿನ ಜೊತೆಗೆ ತೀವ್ರ ಸೆಣಸಾಡಿ ಕೊನೆಗೆ ಗೆದ್ದ ಕುಷ್ಟಗಿ ಟಗರು ಅಂದಾಜು ಒಂದು ಲಕ್ಷ ರೂಪಾಯಿ ಬೆಲೆ ಬಾಳುವ ಹೊಸ ಬೈಕ್ ಬಹುಮಾನವಾಗಿ ಪಡೆದುಕೊಂಡಿದೆ. ರಾಜ್ಯದ ಐದು ಕಡೆಗಳಲ್ಲಿ ನಡೆದ ಓಪನ್ ಟಗರಿನ ಕಾಳಗದ ಸ್ಪರ್ಧೆಯಲ್ಲಿ ನಮ್ಮ ಟಗರು ಭಾಗವಹಿಸಿತ್ತು. ಸ್ವಲ್ಪ ಅಂತರದಲ್ಲಿಯೇ ಸೋತಿತ್ತು. ಆದರೆ ಎದುರಾಳಿ ಟಗರುಗಳಿಗೆ ಸಾಕಷ್ಟು ಹಾನಿ ಮಾಡಿತ್ತು. ಒಟ್ಟು ಐದು ರಾಜ್ಯ ಮಟ್ಟದ ಕಾಳಗ ಸ್ಪರ್ಧೆಯಲ್ಲಿ ಎರಡರಲ್ಲಿ ಗೆದ್ದು ಬಹುಮಾನ ಗೆದ್ದುಕೊಟ್ಟಿದೆ. ಈ ಹಿಂದೆ ಸೂಳಿಬಾವಿಯಲ್ಲಿ ನಡೆದ ಸ್ಪರ್ಧೆಯಲ್ಲಿ ತೃತೀಯ ಸ್ಥಾನ ಪಡೆದು ಮೂವತ್ತು ಸಾವಿರ ರೂಪಾಯಿ ನಗದು ಬಹುಮಾನ ಗಳಿಸಿ ಕೊಟ್ಟಿದೆ. ಮುಂದಿನ ಸ್ಪರ್ಧೆಗಳಲ್ಲಿ ಪ್ರಥಮ ಸ್ಥಾನ ಗಳಿಸಲಿದೆ ಎಂಬ ವಿಶ್ವಾಸ ನಮಗಿತ್ತು. ಸದ್ಯದ ಕುಂಬಳಾವತಿಯ ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಗಳಿಸಿ ನಮಗೆ ಬಹುಮಾನವಾಗಿ ಬೈಕ್ ತಂದುಕೊಟ್ಟ ನಮ್ಮ ಬಲಾಢ್ಯ ಟಗರಿನ ಬಗ್ಗೆ ನಮಗೆ ಹೆಮ್ಮೆ ಇದೆ. ಅದನ್ನು ಪ್ರೀತಿಯಿಂದ ಗಾಂಧಿನಗರ ಗೂಳಿ ಅಂತಲೇ ಕರೆಯುತ್ತೇವೆ ಎಂದು ಹರ್ಷ ವ್ಯಕ್ತಪಡಿಸುತ್ತಾರೆ ಕುಷ್ಟಗಿ ಟಗರಿನ ಮಾಲೀಕರಾದ ಜಮ್ಮಣ್ಣ ಡೊಳ್ಳಿನ್ ಸಾಕಿನ್ ಬೆಂಚ್ಮಟ್ಟಿ ಹಾಗೂ ದಾವಲ್ ಸಾಬ್ ಕಾಯ್ಗಡ್ಡಿ ಸಾಕಿನ್ ಕುಷ್ಟಗಿ.
ಸರ್ ನಮಸ್ಕಾರ. ನಾವು ಕುಂಬ್ಳೋತಿಯಲ್ಲಿ ಮೊನ್ನೆ ಟಗರು ಸ್ವಲ್ಪ ಫಸ್ಟ್ ಆಗಿದೆ ಬೈಕ್ ಕಣದಲ್ಲಿ. ಅನೇಕ ಕಣಗಳಿಗೆ ಹೊಡೆದೀವಿ ರೀ, ಸುಳಿಬಾಯಿಗೆ ಹೊಡೆದೀವಿ ರೀ, ಮೆಳ್ಳಿಗಿರಿಯಲ್ಲಿ ಇಲ್ಲಿ ಮರಿ ಸ್ಟ್ರಕ್ ಹಂಗೆ ಹೊಡೆದೈತೆ ರೀ. ಎಂಟಲ್ಲಿ ಒಳಗೆ ನಾವು ಗಾಂಧಿನಗರ ಮಾಲಕ್ರಿ ಮಾತಾಡೋದು. ಹಿಂಗಾಗಿ ಅನೇಕ ಬಹುಮಾನಗಳನ್ನು ಮಾಡಿ ನಾವು ಜೈ ಬಾಸಿದ್ದೀವಿ. ಇನ್ನು ಫಸ್ಟ್ ಹಿಂದೊಂದು ಮರಿ ಐತ್ರಿ. ಅನೇಕ ಊರುಗಳನ್ನು ದೊಡ್ಡ ದೊಡ್ಡ ಊರಲ್ಲಿ ನಾವು ಭಾಗವಹಿಸಿ ಮಾತಾಡಿ ಚಲೋ ಬಹುಮಾನವನ್ನು ಇದು ಮಾಡೀವಿ ಸರ್.
ಎಲ್ಲ ಕಡೆ ಆಗಿದ್ದಿಲ್ಲ.
ಎಲ್ಲ ಕಡೆ ಆಗಿದ್ದಿಲ್ಲ ರೀ, ಬಹುಮಾನ ಮಾಡ್ಬೇಕನ್ನೋದಿತ್ತು ರೀ. ಎಚ್ ಎಫ್ ಡಿಲೆಕ್ಸ್ ಮಾಡಿದ್ವಿ.
ಮನೆ ಕುಂಬಳಕ್ಕೆ ನಲವತ್ನಾಲ್ಕು ಮರೆ
ಮೊನ್ನೆ ಕುಂಬಳತ್ಯಾಗ ನಲವತ್ನಾಲ್ಕು ಮರ್ಯಾಗ ಫಸ್ಟ್ ಆಗಿತ್ತು ನಮ್ಮದು ಎಚ್ ಎಫ್ ಡಿಲೆಕ್ಸ್.
ಫಸ್ಟ್ ಆಗಿದೆ.
ಎಲ್ಲೆಲ್ಲಿ ಯಾವ್ಯಾವ ಜಿಲ್ಲೆ ಜಿಲ್ಲೆಗೆ ಹೊರ ಜಿಲ್ಲೆಗೆ ಏನಾರು ಹೋಗಿತ್ತು ಅಥವಾ ಬೇರೆ ಪಕ್ಕದ ತಾಲೂಕುಗಳಿಗೆ ಏನಾರು ನಿಮ್ಮ ಟಗರು ಭಾಗವಹಿಸುತ್ತಾ?
ಬಾಗಲಕೋಟೆ ಹೋಗೀವಿ ರೀ, ಮುಧೋಳ ಜಮಖಂಡಿ ಹತ್ರ ಮುಧೋಳಕ್ಕೆ ಹೋಗೀವಿ ರೀ, ಬೆಳ್ಳಿಗೆರೆ ಅಂತಂದು ಊರೈತೆ ಅಲ್ಲಿಗೆ ಹೋಗೀವಿ ರೀ, ನರೇಗಲ್ಲು ರೋಣ ತಾಲೂಕಿಗೆ ಹೋಗೀವಿ ರೀ.
ಮುಧೋಳ, ಬೆಳ್ಳಿಗೇರಿ
ಎಲ್ಲ ಕಡೆಗೆ ನಾವು ಮರಿ ದೊಡ್ಡ ದೊಡ್ಡ ಮರಿ ಹೆಸರಾದಂಥ ಮರಿ ಹಾಕಿ ನಾವು ಸ್ಪರ್ಧೆ ಮಾಡೀವಿ.
ಸ್ಪರ್ಧೆ
ಟಗರು ನೀವು ತಂದಂಥದ್ದು ಎಲ್ಲಿ? ಇಲ್ಲಿ ಸ್ಥಳೀಯ ಅಥವಾ ಬೇರೆಡೆ ಎಲ್ಲಾದ್ರೂ ಖರೀದಿ ಮಾಡಿದ್ದು?
ನಮ್ಮ ಕುಷ್ಟಗಿ ತಾಲೂಕಿನೊಳಗೆ ಯರಗೇರಿ ಗ್ರಾಮದಲ್ಲಿ ನಮ್ಮ ನಮ್ಮ ಸ ಆದಂಥದ್ದು ಒಂದು ಸಂಬಂಧಿಕರ ಮನೆಯಲ್ಲಿತ್ತು.
ಇಲ್ಲಿ ಜವಳಿ ಮನೆ
ಅದನ್ನು ತಂದು ನಾವು ಮತ್ತೆ ಇದನ್ನು ಮಾಡಿಸಿದ್ವಿ, ರೆಡಿ ಮಾಡಿ ನಾವು ಕಣಕ್ಕೆ ಹಾಕಿದ್ವಿ.
ಕಡಿಮೆ
ಏನು ಟಗರು ನಿಮ್ಮದು ವೈಯಕ್ತಿಕನೋ ಅಥವಾ ನಿಮ್ದು ಏನಾರ ಒಂದು ಸಮಿತಿ ಅಥವಾ ಬಳಗ ಏನಾರ ಮಾಡ್ಕೊಂಡಿದ್ದೀರಿ?
ಗಾಂಧಿನಗರ.
ಗಾಂಧಿನಗರ ಗೂಳಿಲಿದ್ದ ಒಂದು ನಮ್ಮದೊಂದು ಬಳಗ ಐತಿ, ಒಂದು ಗ್ರೂಪಲ್ಲಿ ನಾವು ಇದ್ದೀವಿ. ಹಾಗಾಗಿ ನಾವು ಗಾಂಧಿನಗರ ಗೂಳಿ ಅಂತೇಳಿ ನಮ್ಮ ತಾಲೂಕಿನ ಹೆಸರಲ್ಲಿ ನಾವು ಪಡಿಸೀವಿ.
ಅದ್ರ ಬಗ್ಗೆ ಭಾಳ ಆಸೆ ಇಟ್ಟಿದ್ರು ಗಾಂಧಿನಗರ ಗುಳಿ ಬಗ್ಗೆ. ಅದು ಸುತ್ತು ಕಡೆ ಎಲ್ಲ ಕಡೆ ಅಡ್ಡಾಡಿ ಬಂದಿದ್ವಿ. ಹಿಂಗೆ ಗೋಕಾಕ್ ಹೋಗಿದ್ರು, ಮುಧೋಳ, ಜಮಖಂಡಿ, ನಾರ್ನಾಳ ಅಂತೇಳಿ ಇಲ್ಲಿ ಎಲ್ಲ ಕಡೆ ಹೋಗಿದ್ರಿ. ಆದ್ರೆ ಪ್ರೈಸ್ ಆಗಿದ್ದಿಲ್ಲ ರೀ. ಸುಳುಬ್ಯಾಗ ಒಂದು ಥರ್ಡ್ ಪ್ರೈಸ್ ಆಗೈತೆ ರೀ. ನಮಗೆ ಬೈಕ್ ಹೊಡಿಬೇಕನ್ನೋದು ಒಂದು ಭಾಳ ಆಸೆ ಆಯ್ತು ರೀ ಗುಂಜ ಗಾಂಧಿನಗರ ಗುಳಿಲಿಂದ. ಹಂಗಾಗಿ ಮನೆ ಕುಂಬಾವತಿ ಒಳಗೆ ಫಸ್ಟ್ ಆಯ್ತು ರೀ. ಒಂದು ನಲ್ವತ್ತು ನಾಲ್ಕು ಮರಿ ಕುಡಿದ್ವಿ ಸರ್ ಎಲ್ಲ ಕಡೆಯಿಂದ. ಇವು ಸುಳಿಬಾಯಿ ಕುಡಿದ್ರಿ, ವಾಗೇರಿ, ಇವೆಲ್ಲ ನಮ್ಮ ತಾಲೂಕಿನೊಳಗೆ ಔಟರ್ಸ್ ಎಲ್ಲರೂ ಬಂದಿದ್ದು ಸರ್.
ಹೌದು.
ಹ್ಞೂ
ಮತ್ತೆ ಎಲ್ಲಿಯಾದ್ರೂ ನಿಮ್ಮ ಆಫರ್ ಏನಾರು ಬಂದವ ನಿಮ್ಮ ಕು ಇದು ಟಗರು ಬೇರೆ ಬೇರೆ ಸ್ಪರ್ಧೆಯಲ್ಲಿ ಭಾಗವಹಿಸ್ಲಿಕ್ಕೆ?
ಹ್ಞೂ ಇಲ್ಲ ಸರ್, ಎಲ್ಲಿ ಬಂದಿಲ್ಲ ರೀ. ಮೆಳಿಗಿರಿ ಅಂತ ಹಾಕಿದ್ರೆ ಅಲ್ಲಿ ಒಂದು ಮರಿ ಸಾಯಿ ಹೊಡಿತ್ರಿ, ಒಂದು ಮರಿ ಮೇಲೆ ಸ್ಟ್ರಕ್ ಆಯ್ತು ರೀ. ಅಲ್ಲಿ ಬೋಮನ್ ಹೋಗಿ ಹೊಳ್ಳಿ ಬಂತು ರೀ. ಮತ್ತು ಮೊನ್ನೆ ನಾ ಇದ್ರಾಗ ಸುಳುಬ್ಯಾಗ ಒಂದು ಥರ್ಡ್ ಪ್ರೈಸ್ ಐತ್ರಿ. ನಾರ್ಯಾಳಗ ಭಾಳ ಆಡಿ ಹೊರಗೆ ಬಂತು.
ಏನೇನು ಪಡ್ಕೊಂಡಿದ್ದೀರ ಅದರಿಂದ?
ಒಂದು ಟಿ ವಿ ಹೊಡೆದ್ರಿ, ಈ ಫಸ್ಟ್ ಸೆಕೆಂಡ್ ಬೈಕ್ ಹೊಡೆದ್ರಿ.
ಖುಷಿ ಆಗಿತ್ತು ತಮ್ಗೆ?
ಭಾಳ ಖುಷಿ ಐತ್ರಿ, ಭಾಳ ಆಸೆ ಐತ್ರಿ ಇದು.
ಹಾಂ.
ಈ ಟಗರು ಯಾವಾಗ ಕಟ್ಟಿ ಅವಾಗಲಿಂದ ಒಟ್ಟು ಬೈಕ್ ಹೊಡಿಬೇಕು ಅನ್ನೋದು ಒಂದು ಆಸೆ ಐತ್ರಿ ಅಷ್ಟೇ.
ಎಷ್ಟು ವರ್ಷದ ಟಗರು ಇರೋ ಇರೋದು?
ಈಗ ಒಂದು ನಾಲ್ಕು ವರ್ಷದ ಐತ್ರಿ ಸುಮಾರು.
ನಾಲ್ಕು ವರ್ಷದ.
ನಾವು ತೊಂಬಂದು ಎರಡು ವರ್ಷ ಆಯ್ತು.
ಎರಡು ವರ್ಷ ಆಯ್ತು.
ಹ್ಞೂ ರೀ. ಓಪನ್ಯಾಗ ತೊಂಬಂದೈತ್ರಿ, ಓಪನ್ಯಾಗ ಆಯ್ತು ನೋಡಿ.
ಈ ಎರಡು ವರ್ಷದೊಳಗೆ ಅಂದಾಜು ಎಷ್ಟು ಸ್ಪರ್ಧೆಯೊಳಗೆ ಭಾಗವಹಿಸಿರ್ತದೆ?
ಒಂದು ಐದು ಆರು ಸ್ಪರ್ಧೆ ಭಾಗಿಸ್ತದೆ ಸರ್. ಐದು ಆರು ಒಳಗೂ ಒಂದೇ ಪ್ರೈಸ್ ಐತ್ರಿ, ನಾಲ್ಕು ಕಣದ ಬಿತ್ತಲ್ಲಿ ಹೊಳ್ಳಿ ಬಂದೈತ್ರಿ. ಮೊನ್ನೆ ಫಸ್ಟ್ ಆಯ್ತು.
ವೀಕ್ಷಕರೇ, ಸುದ್ದಿ ಇಷ್ಟವಾದಲ್ಲಿ ಲೈಕ್ ಬಟನ್ ಪ್ರೆಸ್ ಮಾಡಿ. ನಮ್ಮ ವಾಹಿನಿಯಿಂದ ನಿತ್ಯ ಪ್ರಸಾರವಾಗುವ ಸುದ್ದಿಗಳ ಮಾಹಿತಿ ತಿಳಿಯಲು ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಒತ್ತಿ.
ಅಣ್ಣ, ಹೇಳಕತ್ತು ಯಾರು ಬಾಬಾ ಬರ್ರಿ, ಲೆಕ್ಕ ತೋರಿಸ್ಬೇಕು. ಹೇಳಕತ್ತೀರಿ, ಹೇಳಕ ನೋಡಿ, ಹೇಳಕತ್ತೀವಿ ಬಿಡಂತ ಎಲ್ಲರಿಗೂ ಹೇಳಕತ್ತು. ಸಿಟ್ಟು ಮಾಡ್ಕೊಬೇಡ್ರಿ ನೀವು. ಏಯ್, ಕೈ ಬಿಟ್ಟದ ಕೈ ಬಿಟ್ಟು ಬರ್ತದೆ.
ಬಡ್ಸಿ ಸಾಯ್ತು ನೋಡಣ್ಣ.
ಹೌದಾ? ಆಯ್ತು, ಹಿಂಗ.